ಎಲ್ಲರಿಗೂ ನಮಸ್ಕಾರ, Aduge Vichara ಚಾನಲ್ಗೆ ಸ್ವಾಗತ. ಇವತ್ತು ನಾವು ಭಾಳ ಸರಳವಾಗಿ ಮತ್ತು ಭಾಳ ರುಚಿಕರವಾಗಿ ಬೇಳೆ ಸಾಂಬಾರು ಹೆಂಗೆ ಮಾಡೋದು ಅಂತ ನೋಡೋಣ. ತೊಗರಿಬೇಳೆ ಸಾಂಬಾರು ಟೇಸ್ಟಿಯಾಗಿ ಬರಬೇಕಂದ್ರೆ ಏನು ಮಾಡ್ಬೇಕಂತ ಹೇಳ್ತೀನಂತ. ಮೊದಲಿಗೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕೋರಿ ಒಗ್ಗರಣೆಗೆ. ನಂತರ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಒಂದು ಉಳ್ಳಾಗಡ್ಡಿ ಹಾಕೋರಿ. ಉಳ್ಳಾಗಡ್ಡೆ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊರಿ. ಉಳ್ಳಾಗಡ್ಡೆ ಎಲ್ಲ ಫ್ರೈ ಆದಮೇಲೆ ನೀವೇನು ಮಾಡಿರಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಕಲ್ಲಾಗ ಕುಟ್ಟಿ ಪೇಸ್ಟ್ ಮಾಡಿಟ್ಕೋರಿ. ಅದನ್ನು ಈ ಒಗ್ಗರಣೆ ಒಳಗೆ ಸೇರಿಸ್ಕೊರಿ. ನಂತರ ಏನು ಮಾಡಿರಿ, ಅದಕ್ಕೆ ಒಂದು ಕಡ್ಡಿ ಕರಿಬೇವನ್ನ ಸೇರಿಸ್ಕೊರಿ. ಕರಿಬೇವು ಹಾಕಿ ಆಮೇಲೆ ಒಂದು ಹಿಡಿ ಅಷ್ಟು ನೀವೇನು ಮಾಡಿರಿ, ಪಾಲಕ್ ಸೊಪ್ಪು ಹಾಕಿರಿ. ಪಾಲಕ್ ಸೊಪ್ಪು ಹಾಕೋದ್ರಿಂದ ಏನಾಕತ್ತಂದ್ರೆ ಬ್ಯಾಳೆ ಸಾರು ಭಾಳ ಟೇಸ್ಟಾಗಿ ಬರ್ತೈತಿ. ಯಾವಾಗಲಾದರೂ ನೀವು ವಿಶೇಷವಾಗಿ ಹಿಂಗೆ ಮಾಡ್ಕೋಬೇಕಂದ್ರೆ ಪಾಲಕ್ ಸೊಪ್ಪು ಹಾಕಿ ಮಾಡ್ಕೋರಿ. ನಂತರ ಒಂದು ಸ್ಪೂನಷ್ಟು ಉಪ್ಪು ಹಾಕಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಹೆಚ್ಚಿಟ್ಟಿರುವಂಥ ಒಂದು ಟೊಮ್ಯಾಟೊ ಹಾಕ್ಕೊಂಡು ಚೆನ್ನಾಗಿ ಟೊಮ್ಯಾಟೊ ಸೊಪ್ಪು ಎಲ್ಲ ಉಪ್ಪು ಹಾಕಿರೋದ್ರ ಬಾಡಿಸ್ಕೊರಿ. ನೀಟಾಗೆಲ್ಲ ಮೆತ್ತಗೆ ಆದಮೇಲೆ ಅದಕ್ಕೇನು ಮಾಡಿರಿ, ಒಂದು ಸ್ಪೂನ ಅರಿಶಿನ ಪುಡಿ ಹಾಕೋರಿ. ನಂತರ ಒಂದು ಸ್ಪೂನ ಖಾರ ಹಾಕೋರಿ. ಖಾರ ಉಪ್ಪು ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀರಲ್ಲ, ನೋಡಿಬಿಟ್ಟು ಹಾಕೋರಿ. ನಂತರ ಒಂದು ಸ ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕೋರಿ. ಎಲ್ಲ ಚೆನ್ನಾಗಿ ಒಗ್ಗರಣೆ ಒಳಗೆ ಫ್ರೈ ಮಾಡ್ಕೋಬೇಕು. ನಂತರ ಬ್ಯಾಳೆ ಏನಿರ್ತೈತಲ್ಲ, ತೊಗರಿ ಬ್ಯಾಳೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಕುದಿಸ್ಕೊಂಡು ಅದನ್ನು ಚೆನ್ನಾಗಿ ಮಸದಿಟ್ಕೋರಿ. ಅದನ್ನು ಈ ಒಗ್ಗರಣೆ ಒಳಗೆ ಸೇರಿಸಿದ್ರಂದ್ರೆ ನಿಮ್ಗೆ ಬ್ಯಾಳೆ ಸಾರು ರೆಡಿ ಆಗತ್ತೆ. ಕೊನೆಯದಾಗಿ ಏನು ಮಾಡಿರಿ, ಸ್ವಲ್ಪ ಒಂದಿಷ್ಟು ಒಂದು ಚಿಟಿಕೆ ಅಷ್ಟು ಏನು ರೀ ಕಸೂರಿ ಮೇಥಿ ಹಾಕಿರಿ. ಆಮೇಲೆ ಒಂದು ಕಡ್ಡಿ ಕರಿಬೇವು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಣಸೆ ರಸ ಹಾಕಿರಿ, ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿದ್ರಂದ್ರೆ ನಿಮ್ಗೆ ಬ್ಯಾಳೆ ಸಾರು ರೆಡಿ ಆಕೈತಿ. ಈ ಒಂದು ಕಡೆ ಬೇಳೆ ಕುದಿಯಾಕಿಟ್ಟು ನೀವು ಇದನ್ನ ಒಗ್ಗರಣೆ ರೆಡಿ ಮಾಡ್ಕೊಂಡ್ರೂ ಆಯಿತು. ಬೇ ಭಾಳ ಬೇಗ ಅಂದ್ರೆ ಭಾಳ ಬೇಗ ಆಕೈತಿ. ಈ ರೀತಿಯಾಗಿ ನೀವೇನು ಮಾಡಿರಿ, ಬೇಳೆ ಸಾರನ್ನ ರೆಡಿ ಮಾಡ್ಕೊರಿ. ಕೊನೆಯದಾಗಿ ಸಾಂಬಾರು ಕುದಿಯುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿರಂದ್ರೆ ಭಾಳ ರುಚಿಕರವಾದ ಬೇಳೆ ಸಾರು ನಿಮ್ಗೆ ಊಟಕ್ಕೆ ರೆಡಿ ಆಕೈತಿ. ಯಾರಿಗೆಲ್ಲ ಈ ಸಾಂಬಾರು ಮಾಡುವಂಥ ವಿಧಾನ ಇಷ್ಟ ಆಗೈತಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿರಿ. ಧನ್ಯವಾದಗಳು.